ಈ ದಿವಸ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದು, ಈ ಪತ್ರಿಕಾಗೋಷ್ಠಿಗೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ವೀರಭದ್ರ ಸ್ವಾಮಿ ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತ ಹೇಳುತ್ತಾ, ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಕಾರ್ಯಾಧ್ಯಕ್ಷರಾದಂಥ ಬೈರಾರೆಡ್ಡಿ ಅವರು ಆಗಮಿಸಿದ್ದಾರೆ. ಅವರಿಗೂ ಮತ್ತು ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮಾಸ್ತನಹಳ್ಳಿ ಬಿ ನಾರಾಯಣಸ್ವಾಮಣ್ಣ ಅವರು ಆಗಮಿಸಿದ್ದಾರೆ. ಅವರಿಗೂ, ನಮ್ಮ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾದಂಥ ಅಸ್ಲಾಂ ಅವರಿದ್ದಾರೆ. ಇವರ ಎಲ್ಲರ ಸಮ್ಮುಖದಲ್ಲಿ ಈ ದಿವಸ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದು, ಈ ಪತ್ರಿಕಾಗೋಷ್ಠಿಯ ವಿಚಾರಗಳನ್ನು ಸುದೀರ್ಘವಾಗಿ ಎಲ್ಲರೂ ಸಹ ಹಂಚಿಕೊಳ್ಳಲಿದ್ದೇವೆ. ಮತ್ತು ನಮ್ಮ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದ ಎಲ್ಲ
ಮಿತ್ರರಿಗೆ ಈ ಒಂದು ಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, ಏನು ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಈ ಹಸಿರು ಸೇನೆಯಲ್ಲಿ ಕೆಲವು ಬಣಗಳಾಗಿ, ಕೆಲವರು ಜೀವನೋಪಾಯಕ್ಕಾಗಿ, ಕೆಲವರು ರೈತ ಪರವಾಗಿ, ಕೆಲವರು ಹೋರಾಟಗಳನ್ನು ಮಾಡುವಂಥ ಸನ್ನಿವೇಶ ನಾವು ಕಣ್ಣಲ್ಲಿ ನೋಡ್ತಾ ಇದ್ದೀವಿ. ಇವತ್ತು ರೈತರ ಪರವಾಗಿ ರೈತರು ಸಂಕಷ್ಟದಲ್ಲಿದ್ದಾರೆ. ಯಾಕಂದರೆ ಒಂದು ಅರಣ್ಯ ಒತ್ತುವರಿ ಇದೆ, ಒಂದು ಕಡೆ ಈ ವಕ್ಫ್ ಬೋರ್ಡ್ದು ಒಂದು ಪ್ರಾಬ್ಲಮ್ ಇದೆ, ಈ ಕಡೆ ಕೃಷಿ ಕಾನೂನುಗಳನ್ನು ವಾಪಸ್ ತಗೊಳ್ತೀನಿ ಅಂತೇಳಿ ಮುಖ್ಯಮಂತ್ರಿಗಳು ಅದನ್ನು ವಾಪಸ್ ತಗೊಳ್ತಾ ಇಲ್ಲ. ಈ ವಿದ್ಯುತ್ ಪಂಪ್ಸೆಟ್ಗಳಿಗೆ ಮೀಟರ್ ಅಳವಡಿಸಬೇಕು ಅಂತೇಳಿ ಖಾಸಗೀಕರಣ ಮಾಡೋದಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಮುಂದೆ ಇದೆ. ಈ ಎಲ್ಲದರ ವಿರುದ್ಧವಾಗಿ ಹೋರಾಟ ಮಾಡಬೇಕಾದಂಥ ಈ ಒಂದು ಸಂದರ್ಭದಲ್ಲಿ ನಮ್ಮ ತಾಲೂಕಿನಲ್ಲೇ ಉದಾಹರಣೆಗೆ ತಗೊಳ್ಬೇಕು ಅಂದರೆ ಹಲವಾರು ಇದು ಅರಣ್ಯ ಭೂಮಿಯನ್ನು ತೆರವುಗೊಳಿಸ್ತದೆ. ಏನು ಈ ಒಂದು DFO ಏಡುಕೊಂಡಲು ಇದ್ದಾನೆ, ನೂರಾರು ವರ್ಷಗಳಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದ ಮಾವಿನ ಗಿಡಗಳನ್ನು ಬೆಳೆಸಿದಂಥ 1,30,000 ಮಾವಿನ ಗಿಡಗಳನ್ನು ಅದನ್ನು ತೆರವುಗೊಳಿಸ್ತಾನೆ. 2,500 ಎಕರೆ ನಾನು ತೆರವುಗೊಳಿಸಿದ್ದೀನಿ ಅಂತೇಳಿ ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಾನೆ. ಎಲ್ಲಿಗೆ 2,500 ಎಕರೆ ತೆರವುಗೊಳಿಸಿದ್ದೀರಿ ಏಡುಕೊಂಡಲು? ನಾನು ಆತನಿಗೆ ಪ್ರಶ್ನೆ ಮಾಡ್ತೀನಿ, ಯಾಕೆ 2,500 ಎಕರೆ ನಾವು ಒತ್ತುವರಿ ತೆರವುಗೊಳಿಸಿದ್ದೀನಿ ಅಂತ ಹೇಳ್ತಾನಂದರೆ, 2,500 ಎಕರೆ ಒತ್ತುವರಿ ತೆರವುಗೊಳಿಸೋದಕ್ಕೆ ಬಿಲ್ ಮಾಡ್ಕೊಳ್ಳೋದಕ್ಕೆ 2,500 ಎಕರೆ ಅಂತ ತೋರಿಸ್ತಾರೆ. ಅಮ್ಮಮ್ಮ ಅಂದರೆ ಒಂದು 600-700 ಎಕರೆ ತೆರವುಗೊಳಿಸಿದ್ದಾರೆ ಅಷ್ಟೇ ನಮ್ಮ ಶ್ರೀನಿವಾಸಪುರ ತಾಲೂಕಿನಲ್ಲಿ ನಮಗೆ ಗೊತ್ತಿರೋ ಹಾಗೆ. ಅದು ಬಿಟ್ಟು ಇದು ಸರ್ಕಾರಕ್ಕೆ ಸುಳ್ಳು ಮಾಹಿತಿ ಕೊಟ್ಟು ಏನು ನಬಾರ್ಡಿಂದ 160 ಕೋಟಿ ನಮ್ಮ ಕೋಲಾರ ಜಿಲ್ಲೆಗೆ ಸ್ಯಾಂಕ್ಷನ್ ಆಗಿದೆ. ಆ ಒಂದು ದುಡ್ಡನ್ನು ಖರ್ಚು ಮಾಡಬೇಕಂದ್ರೆ ಈ ಥರ ಸುಳ್ಳು ಬಿಲ್ಲುಗಳನ್ನು ಹಾಕಿ ಈ ಒಂದು ಹಣ ಲಪ್ಟಾಯಿಸೋದಕ್ಕೆ ಈ ಕೆಲವರು DFO ಜೊತೆಗೆ ಕೆಲವು ಅಧಿಕಾರಿಗಳು ಸೇರಿಕೊಂಡು ಸಂಚು ನಡೆಸ್ತಾ ಇದ್ದಾರೆ. ನಾನು DFO ಅವ್ರಿಗೆ ಹೇಳ್ತೀನಿ. ಮತ್ತೆ ಅದಕ್ಕಿಂತ ವಿಶೇಷವಾಗಿ ನಮ್ಮ ತಾಲೂಕಿನಲ್ಲೇ ಕೆಲವು ಬೇರೆ ತಾಲೂಕಿಂದ ಬಂದು ಇಡೀ ತಾಲೂಕಿನಲ್ಲಿ ಒತ್ತುವರಿ ತೆರವುಗೊಳಿಸಬೇಕು, ಬಲಾಢ್ಯ ಒತ್ತುವರಿಯನ್ನು ತೆರವುಗೊಳಿಸಬೇಕು ಅಂತ ಹೇಳ್ತೀರಲ್ಲ ನೀವು. ನೀವು ರೈತ ಸಂಘದವರ, ನೀವು ರೈತರ ಪರವಾಗಿ ಹೋರಾಟ ಮಾಡಬೇಕಾಗಿರೋರು ನೀವು. ರೈತರ ಜಮೀನುಗಳನ್ನು ತೆರವುಗೊಳಿಸಬಾರ್ದು ಅಂತೇಳಿ ಹೋರಾಟ ಮಾಡಬೇಕೇ ಹೊರತು ಇವತ್ತು ಅರ್ಧ ಎಕರೆ ಇರ್ಬೋದು, 1 ಎಕರೆ ಇರ್ಬೋದು, 2 ಎಕರೆ ಇರ್ಬೋದು, ಇಂಥ ರೈತರು ಭೂಮಿಗಳನ್ನೆಲ್ಲ ಈ ಅರಣ್ಯಾಧಿಕಾರಿಗಳು ಪೊಲೀಸ್ನ ಮುಂದ್ಗಡೆ ಇಟ್ಕೊಂಡು ದೌರ್ಜನ್ಯ ಮಾಡಿ ದಬ್ಬಾಳಿಕೆ ನಡೆಸಿ ರೈತರ ಮೇಲೆ ಈ ಒಂದು ದಬ್ಬಾಳಿಕೆಗಳು ನಡೆಸೋದು ಇದು ಅರಣ್ಯಾಧಿಕಾರಿಗಳಿಗೆ ಸೂಕ್ತ ಅಲ್ಲ. ಮಾವಿನ ಗಿಡಗಳನ್ನು ತೆರವುಗೊಳಿಸೋದಕ್ಕೆ ಯಾವುದೇ ಒಂದು ಕಾನೂನಲ್ಲೂ ಇಲ್ಲ. ಅದನ್ನೆಲ್ಲ ಉಲ್ಲಂಘಿಸಿ ದೌರ್ಜನ್ಯ ನಡೆಸ್ತಕ್ಕಂಥ ಈ ಒಂದು ಏಡುಗೊಂಡ್ಲಿಗೆ ನಾವು ಈ ಸರ್ಕಾರ ಬುದ್ಧಿ ಕಲಿಸ್ಬೇಕಾಗ್ತದೆ. ತಕ್ಷಣ ಇದನ್ನ ಅಮಾನತು ಮಾಡಬೇಕಾಗ್ತದೆ. ಮತ್ತೆ ಏನು ರೈತರ ಜಮೀನುಗಳನ್ನ ತೆರವುಗೊಳಿಸಿ ಅಂತೇಳಿ ಹೋರಾಟ ಮಾಡ್ತಾ ಇದ್ದೀರಿ ನೀವು, ಇದು ಭಾರಿ ತಪ್ಪು. ನಮ್ಮ ಸ್ನೇಹಿತ, ನಮ್ಮ ಸಹೋದರ ಇನ್ನೊಂದು ಸಂಘಟನೆಯವರು, ನೀವು ಯಾವತ್ತಾದ್ರೂ ಆಗಲಿ ರೈತರ ಪರವಾಗಿ ನೀವು ಹೋರಾಟ ಮಾಡಿದ್ದೀರಾ? ಜಿಲ್ಲೆಯಲ್ಲಿ ಎಲ್ಲ ಒಂದು ಗುಂಪು ಕಟ್ಕೊಂಡು ಆ ತಾಲೂಕು ಈ ತಾಲೂಕೆಲ್ಲ ಹೋರಾಟ ಮಾಡಕ್ ಹೋಗ್ತೀರಿ. ಇಲ್ಲಿ ಬಂದ್ಬಿಟ್ಟಿದ್ನು ತೆರವುಗೊಳಿಸಿ ತೆರವುಗೊಳಿಸಿ ಮೂರು ತಲೆಮಾರಿನ ಜಮೀನುಗಳನ್ನು ತೆರವುಗೊಳಿಸಿ ಅಂತ ಹೇಳೋದಕ್ಕೆ ನೀವು ರೈತರ ಮಕ್ಕಳ ಅಂತೇಳಿ ಇವ್ರಿಗೆ ನಾನು ಪ್ರಶ್ನೆ ಮಾಡಬೇಕಾಗ್ತದೆ. ಯಾವತ್ತೇ ಆಗಲಿ ಇನ್ನು ನಾವು ಇನ್ನು ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ನಮ್ಮ ಕೋಡಿಹಳ್ಳಿ ಚಂದ್ರಶೇಖರನವರ ನೇತೃತ್ವದ ರಾಜ್ಯ ರೈತ ಸಂಘ ನಾವು ಇದ್ರ ವಿರುದ್ಧವಾಗಿ ಹೋರಾಟ ಮಾಡಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಒತ್ತುವರಿಗಳನ್ನು ತೆರವುಗೊಳಿಸೋದಕ್ಕೆ ನಾವು ಬಿಡೋದಿಲ್ಲ. ಈ ಒಂದು ವಿಷಯವಾಗಿ 13ನೇ ತಾರೀಕು ಏನು ಬೆಳಗಾವಿ ವಿಧಾನಸೌಧದಲ್ಲಿ ಏನು ಅಧಿವೇಶನ ನಡೀತಾ ಇದೆ, ಈ ಒಂದು 3-4 ಸಬ್ಜೆಕ್ಟ್ ಮುಂದೆ ಇಟ್ಕೊಂಡು ವಿಷಯಗಳ ಪರವಾಗಿ ನಾವು ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ನಮ್ಮ ಕೋಲಾರ ಜಿಲ್ಲೆಯಿಂದನೂ ಸುಮಾರು ನೂರಾರು ಸಂಖ್ಯೆಯಲ್ಲಿ ಸುವರ್ಣಸೌಧಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡೋದ್ರ ಮುಖಾಂತರ ಏನು ಅಲ್ಲಿ ಈಶ್ವರ ಖಂಡ್ರೆ ಅವರು ಇರ್ಬೋದು, ಮತ್ತು ಏನು ವಿದ್ಯುತ್ ನಮ್ಮ ಜಾರ್ಜ್ ಅವರು ಇರ್ಬೋದು, ಕನ್ಸರ್ನ್ ಮಿನಿಸ್ಟರ್ ಯಾರಿದ್ದಾರೆ ಅವ್ರ ಹತ್ರ ನಮ್ಮ ಅಧ್ಯಕ್ಷರ ಮುಖೇನ ನಾವು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಕೋಲಾರ ರೈತರ ಪರವಾಗಿ ನಾವು ನಿಲ್ಲೇ ನಿಲ್ತೀವಿ, ಉಗ್ರವಾದಂಥ ಹೋರಾಟ ಮಾಡೇ ಮಾಡ್ತೀವಿ.
ಸವಿಸ್ತಾರವಾಗಿ ಅರಣ್ಯ ಇಲಾಖೆಯ ಪರವಾಗಿ ಎಲ್ಲ ಮಾತಾಡಿದ್ದಾರೆ. ಆದರೆ ನಮ್ಮ ಸಂಘಟನೆ ಹೆಸರು ಹೇಳ್ಕೊಂಡು ಹೆಗಲ ಮೇಲೆ ಟೌಲ್ ಹಾಕೊಂಡು ನಮ್ಮ ರೈತ ವಿರೋಧಿ ಆಗಿರ್ತಕ್ಕಂಥ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸ್ನೇಹಿತರಿಗೆ ನಾವು ಮೊದಲನೇ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇಷ್ಟೇ. ಇವತ್ತು 1 ಎಕರೆ 2 ಎಕರೆ ಕಳ್ಕೊಂಡು ರೈತರು ಇವತ್ತು ವರ್ಷದಿಂದ ಬೀದಿ ಪಾಲಾಗಿದ್ದಾರೆ, ನ್ಯಾಯಾಲಯ ಮೊರೆ ಹೋಗಿದ್ದಾರೆ. ತಾವು ಇಷ್ಟು ದಿನ ಹೋರಾಟ ಮಾಡಿದ್ರೆ ಇವತ್ತು ಬಂದು ನೀವು ತಾಲೂಕು ಕಚೇರಿ ಮುಂಭಾಗದಲ್ಲಿ ಅರಬೆತ್ತಲೆ ಹೋರಾಟ ಮಾಡ್ತೀವಿ ಅಂತ ಹೇಳ್ತಿದ್ರಲ್ಲ, ಒಂದು ವರ್ಷದಿಂದ ಕಂಡಕ ತಿಂತ ಇದ್ದೀರಿ ನೀವು. ಯಾವತ್ತಾದ್ರೂ ಒಂದು ರೈತರ ಪರವಾಗಿ ನೀವು ಹೋರಾಟ ಮಾಡಿದ್ದೀರಿ ನೀವು?
ಒಬ್ಬ ಹಿನ್ನೆಲೆ ಇದೆ ನಿಮಗೆ, ಯಾರಾದ್ರೂ ಇದ್ದಾರಾ? ಇದು ನಿಜವಾಗಿ ರೈತ ಸಂಘಟನೆ ನೀವು ಹೆಗಲ ಮೇಲೆ ಟೌಲ್ ಹಾಕೊಂಡಿದ್ರೆ ರೈತರ ಪರವಾಗಿ ಹೋರಾಟ ಮಾಡಿ ಸ್ವಾಮಿ ನಿಮಗೆ. ಇಲ್ಲಾಂದ್ರೆ ನೀವು ಆರಾಮ ಮನೆಯಲ್ಲಿ ಇರಿ, ರೈತರ ವಿರುದ್ಧವಾಗಿ ಹೋರಾಟ ಮಾಡಬೇಡಿ. ನಾವು ರೈತರ ಪರವಾಗಿ ಇವತ್ತು ಈ ದೇಶದ ಬೆನ್ನೆಲುಬು ರೈತ, ಇವತ್ತು ಈ ದೇಶಕ್ಕೆ ಅನ್ನ ಕೊಡೋ ರೈತರು, ಅಂತ ರೈತರ ವಿರುದ್ಧವಾಗಿ ನೀವು ಹೋರಾಟ ಮಾಡ್ತಾ ಇದ್ದೀರಾ, ನ್ಯಾಯ ಇದು. ಇದರ ಬಗ್ಗೆ ನಾವು ಗಂಭೀರವಾಗಿ ಆಲೋಚನೆ ಮಾಡಿದ್ದೀವಿ, ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ರೈತರು ಕೈ ಬಿಡುವುದಿಲ್ಲ. ನಾವು ಹೋರಾಟದಲ್ಲಿ ರೈತರಿಗೆ ಅನ್ಯಾಯ ಆಗಬಾರ್ದು, ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದೇ ರೀತಿ ಮೊನ್ನೆ ಒಂದು DCC ಬ್ಯಾಂಕಲ್ಲಿ ನಮ್ಮ ರೈತ ಮುಖಂಡರು ಒಂದು ಅರ್ಜಿ ಕೊಟ್ಟಿದ್ದಾರೆ, ಗೌನಪಲ್ಲಿ ಸಹಕಾರ ಪತ್ತಿನ ಬ್ಯಾಂಕಿನ ಅವ್ಯವಹಾರ ಬಗ್ಗೆ. ಏನು ಅವ್ಯವಹಾರ ಆಗಿದ್ರೆ ಸಂಪೂರ್ಣ ದಾಖಲೆ ತಗೊಂಡು ಅವರಿಗೆ ಸೂಕ್ತ ತನಿಖೆ ಮಾಡಲಿ ಅಂತ ಒಪ್ಕೊಳ್ತೀನಿ. ಅದು ಬಿಟ್ಟು ನೀವು 12ನೇ ತಾರೀಕು ನಾವು ಕೋಳಿಗಳು ಪರಕಿ ಸಮೇತ ಹೋರಾಟ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಟಿದ್ದಾರಲ್ಲ, ನಿಮ್ಗೆ ಸೂಕ್ತ ದಾಖಲೆ ಇದೆಯಾ? ದಾಖಲೆ ಕೊಟ್ಟು ನೀವು ಹೋರಾಟ ಮಾಡಿದ್ಯಾ ಒಪ್ಕೊಂತೀವಿ. ಅಲ್ಲಿ ಕೊಟ್ಟಿರೋದು 20 ಕೋಟಿ ಸಾಲ ರೈತರಿಗೆ, 15 ಕೋಟಿ ಅವ್ಯವಹಾರ ಮಾಡಿದ್ವಿ ಅಂತ ಒಂದು ಅರ್ಜಿ ಕೊಟ್ಟಿದ್ದಾರೆ ನಮ್ಮ ಮಿತ್ರರು. ದಯವಿಟ್ಟು ಇದನ್ನು ನೀವು ಕೂಲಂಕುಷವಾಗಿ ಆಲೋಚನೆ ಮಾಡಬೇಕು. 20 ಕೋಟಿ ನಾವು ಸಾಲ ಕೊಟ್ಟಿದ್ದೀವಿ, ಅಲ್ಲಿ 15 ಕೋಟಿ ಅವ್ಯವಹಾರ ಆಗುತ್ತಾ? ಯಾವ ನೀವು ರೈತರ ಪರವಾಗಿದ್ದೀರಿ, ನಮ್ಮ ಮಹಿಳೆ ಪರವಾಗಿದ್ದೀರಿ, ರೈತರಿಗೆ ಅನ್ಯಾಯ ಆಗಿದೆ ಅಂತ ನೀವು ದಾಖಲೆ ಕೊಟ್ಟಿದ್ದೀರಿ, ಅಂತ ರೈತನ ವಿರುದ್ಧವಾಗಿ ಇವತ್ತು ನೀವು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಲ್ಲ, ಇದರಿಂದ ಒಂದು ಸುಳ್ಳು ಹೇಳಿಕೆ ಕೊಡಬಾರದು. ದಯವಿಟ್ಟು ರೈತರ ಪರವಾಗಿ ನಿಲ್ಲಿ. ಇಂಥ ಒಂದು ಹೇಳಿಕೆ ಕೊಟ್ಟು ನಾವು ಕೂಡ ರೈತರ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟ ಬಂದು ನಾವು ಇವತ್ತು ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ದಯವಿಟ್ಟು ಇಂಥ ಹೇಳಿಕೆ ಕೊಡಬಾರ್ದು ಅಂತ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಯಾವ ರೈತರು ಇವತ್ತು ಜಮೀನು ಉಳ್ಕೊಳ್ತಾ ಇದ್ದಾರೆ, ಯಾರು ಅವರೇನು ಏಕಾಏಕಿ ಜಮೀನು ಉಳ್ಕೊಂಡಿಲ್ಲ. ಸರ್ಕಾರದಿಂದ 57 ಹಾಕೊಂಡು ಅವ್ರಿಗೂ ಸರ್ಕಾರ ಮಂಜೂರು ಮಾಡಿದೆ ಅಂತ ಜಮೀನು ಉಳುಮೆ ಮಾಡಿಕೊಂಡು ಕೆಲವು ಖರೀದಿ ಮಾಡಿದ್ದಾರೆ. ಜಮೀನನ್ನ ಖರೀದಿ ಮಾಡ್ಕೊಂಡ್ಮೇಲೆ ಅವ್ರೇನು ಏಕಾಏಕಿ ಜಮೀನು ಒತ್ತುವರಿ ಮಾಡ್ಕೊಂಡಿಲ್ಲ. ಒತ್ತುವರಿ ಮಾಡುವಂತ ಹೇಳಿಲ್ಲ, ಸರ್ಕಾರಕ್ಕೆ ಇದು ಹೇಳಿಲ್ಲ. ತಾವೇನು ಅಡ್ಡಪಡಿಸಿದ್ದೀವಿ ನಿಮ್ಗೆ ಏನಾದ್ರು? ಕಾನೂನು ಚೌಕಟ್ಟಿನಲ್ಲಿ ಎಲ್ರಿಗೂ ಒಂದೇ, ನಿಮಗೂ ಒಂದೇ, ನಮಗೂ ಒಂದೇ, ಮಂತ್ರಿಗೆ ಒಂದು, ಶಾಸಕರಿಗೂ ಒಂದೇ. ಅದಕ್ಕೆ ನಾವು ಯಾವತ್ತೂ ವಿರೋಧ ಇಲ್ಲ. ಆದರೆ ರೈತರ ಜೀವನ ಉಳಿಸಿ ಅಂತ ಹೇಳ್ತಾ ಇದ್ದೀವಿ. ಮೊನ್ನೆ ಅರಣ್ಯ ಇಲಾಖೆಯವರಿಗೆ ನೀವು ಅಧಿಕಾರ ಅಂತ ದರ್ಪಕ್ಕೆ ಮಾಡಿಕೊಂಡು ರೈತರಿಗೆ ತೊಂದರೆ ಮಾಡೋದು, ದೊಡ್ಡ ರಾಜಕಾರಣ ಉಳಿಕೆ ಮಾಡೋದು ಬೇಕಾಗಿಲ್ಲ. ನಾವು ಕಾನೂನು ಚೌಕಟ್ಟಲ್ಲಿ ಏನಿದೆ ನೀವು ಕ್ರಮ ತಗೊಳ್ಳಿ ಅಂತ ನಾವು ನಿಮಗೆ ಮನವಿ ಮಾಡ್ತಾ ಇದ್ದೀವಿ. ಗಲಾಟೆ ಮಾಡಿದ್ವು ನಾವು ಆವತ್ತು ನೀವು ರೈತ ಕಾಣಿಸಿಲ್ವಾ? ಬಲಾಟೆ ಕಾಣಿಸಿಲ್ವಾ ಅವತ್ತು ನಿಮಗೆ? ಇವತ್ತು ಮಾತ್ರ ನಾವು ಅರಬತ್ತಲೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ನಿಮ್ಮ ಹಿನ್ನೆಲೆ ಏನಿದೆ ಇವತ್ತು? ನಿಮ್ ಬ್ಯಾಕ್ಗ್ರೌಂಡ್ ಯಾರಿದ್ದಾರೆ ಇವತ್ತು? ನಾವು ಒಂದು ಕಡೆ ಒಂದು ಪರವಾಗಿಲ್ಲ, ರೈತ ಪರವಾಗಿರ್ತೀವಿ ಹೊರತು ರೈತರ ವಿರುದ್ಧವಾಗಿ ಯಾವತ್ತೂ ಇರೋದಿಲ್ಲ.
ನಮಗೂ ಅದೇ ಅನುಮಾನ ಇದೆ, ಇತ್ತೀಚೆಗೆ ಬಂದೇ ಇದ್ದಾರೆ, ಈಗ ಬಂದು ಅದೇ ಮಾಡ್ತಾ ಇದ್ದಾರೆ ದೇಶ ಬರ್ತಾವೆ ಬೇರೆ ಇದೆಯೇನೋ ಅಂತ ನಿಮ್ಮ ಬಾಯಲ್ಲಿ ಕೇಳೋಣ ಅಂತ.
ಇಲ್ಲ, ಈಗ ಫಸ್ಟು ಅರಣ್ಯ ಒತ್ತುವರಿ ತೆರವುಗೊಳಿಸಬಾರ್ದು ಅಂತೇಳಿ ಅರಣ್ಯ ಅಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡಿದ್ವಿ ನಾವು ಫಸ್ಟ್.
ಅಲ್ಲ, ಆಯ್ತು.
ಆಮೇಲೆ ಅಲ್ಲಿ ನಮ್ಮ ದಳಸರ ಹತ್ರ ಇರ್ಬೋದು, ಪಾಳ್ಯದ ಹತ್ರ ಇರ್ಬೋದು, ಅವ್ರು ಬಂದು ತೆರವುಗೊಳಿಸಕ್ಕೆ ಬಂದಾಗ ನಾವು ವಿರೋಧ ವ್ಯಕ್ತಪಡಿಸಿದ್ವಿ.
ಫಾರೆಸ್ಟ್ ಆಫೀಸ್ ಹತ್ರ.
ಯಾವತ್ತು ನಾವು ರೈತರ ಜಮೀನುಗಳನ್ನ ತೆರವುಗೊಳಿಸಿ ಅಂತ ಯಾವತ್ತೂ ಇಲ್ಲ. ಬಾಲಾಡ್ರು ಇರ್ಬೋದು, ಬಡವರು ಇರ್ಬೋದು, ಯಾರೇ ಇರ್ಬೋದು, ಎಲ್ಲರೂ ರೈತರೇ.
ಕಾನೂನು ಚೌಕಟ್ಟಲ್ಲಿ
ಕಾನೂನು ಚೌಕಟ್ಟಿನಲ್ಲಿ ಏನಿದೆಯೋ ನೀವು ಅದು ಮಾಡ್ಕೊಡ್ರಿ. ಆದ್ರೆ ಕಾನೂನು ಏನಿದೆ, 2015ರೊಳಗೆ ಇದೇ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು 3 ಎಕರೆ ಕಡಿಮೆ ಇರೋಂಥ ರೈತರನ್ನ ಯಾವುದೇ ಜಮೀನು ತೆರವುಗೊಳಿಸಬಾರ್ದು ಅಂತೇಳಿ ಅವರೇ ಆದೇಶ ಮಾಡೋದು. ಇದನ್ನೆಲ್ಲ ನಾವು ಇದು ರಾಯಚೂರು ಜಿಲ್ಲೆ ಲಿಂಗಸ್ಗೂರು ತಾಲೂಕಿನಲ್ಲಿ ಒಬ್ಬ ರೈತನ ಒತ್ತುವರಿ ತೆರವುಗೊಳಿಸೋಕ್ಕೆ 4 ಎಕರೆ 5 ಎಕರೆ ಪಪ್ಪಾಯಿ ತೋಟನ ಹಾಳು ಮಾಡಿದ್ರು. ಅವತ್ತೋಗಿ 150 ಜನ ಅರಣ್ಯ ಅಧಿಕಾರಿಗಳಿದ್ರಲ್ಲಿ ಒಬ್ಬ ACF, ಇಬ್ಬರು RF, 150 ಜನ ಅವ್ರ ಗಾರ್ಡು ವಾಚರ್ಗಳು. ನಾವು ರೈತರೆಲ್ಲ ಹೋಗಿ ಸೇರಿ ಅಲ್ಲಿ ಆ ಏನು ಪಪ್ಪಾಯಿ ಗಿಡನ ಹಾಳು ಮಾಡಿದ್ರು, ಆ ಬೌಂಡ್ರಿನೆಲ್ಲ ಮತ್ತೆ ನಮ್ಮ ರೈತನ ವಶಕ್ಕೆ ಕೊಟ್ಟು ಅವ್ರಿಗೆ ಒಂದು ಎಚ್ಚರಿಕೆ ಕೊಟ್ವಿ. ಯಾವುದೇ ಕಾರಣಕ್ಕೂ ನೀವು ಈ ಜಮೀನಲ್ಲಿ ಪ್ರವೇಶ ಮಾಡಕೂಡ್ದು, ಹುಷಾರ್ ಅಂತೇಳಿ ವಾರ್ನ್ ಮಾಡಿದ್ವಿ. ಇಲ್ಲಿನೂ ಆ ಥರ ಮಾಡ್ಬೇಕಂದ್ರೆ ನಮ್ಮ ರೈತರ ಒಗ್ಗಟ್ಟು ಕೊರತೆ ಇದೆ. ಇಲ್ಲಿ ಒಗ್ಗಟ್ಟಾಗಿ ಬಂದವ್ರಂದ್ರೆ ಇಂಥ 7 ಗಂಟಲು 100 ಜನ 7 ಗಂಟಲು ಬಂದ್ರೂ ರೈತನ ಮುಟ್ಟಕ್ಕೆ ಆಗಲ್ಲ. ಯಾವುದೇ ಸರ್ಕಾರಗಳು ರೈತರ ಜಮೀನು ಕಿತ್ಕೋಬೇಕಂತೇನು ಆದೇಶ ಮಾಡಿಲ್ಲ. ಇದೇ ಒಂದು ವಾರದಲ್ಲಿ ನಮ್ಮ ಸುಪ್ರೀಂ ಕೋರ್ಟ್ ನಿವೃತ್ತಿ ನ್ಯಾಯಮೂರ್ತಿಗಳಾದಂಥ ಗೋಪಾಲ್ ಗೌಡರು ಕೂಡ ಇದೇ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಒತ್ತುವರಿ ತೆರವುಗೊಳಿಸಬಾರ್ದು, ಅವ್ರಿಗೆ ಅಧಿಕಾರನೇ ಇಲ್ಲ ಅಂತೇಳಿ. ನಮ್ಮ ರೈತರೆಲ್ಲ ಇವತ್ತು ಒಗ್ಗಟ್ಟಾಗಬೇಕು. ಇವರೆಲ್ಲ ಒಗ್ಗಟ್ಟಾಗೋರಂದ್ರೆ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರನ್ ಅವ್ರನ್ನ ಇಲ್ಲಿಗೆ ಕರೆಸಿ ಇಲ್ಲಿಂದ ದೊಡ್ಡ ಒಂದು ಹೋರಾಟ ಮಾಡಿ ಯಾವ್ಯಾವ ರೈತರ ಜಮೀನುಗಳು ಅವ್ರು ಕಿತ್ಕೊಂಡವ್ರ, ಅವ್ರ ಗಿಡ ನೆಟ್ಟವ್ರ, ಆ ಗಿಡಗಳನ್ನೆಲ್ಲ ಕಿತ್ತು ಬಿಸಾಕಿ ಮತ್ತೆ ಪೊಸಿಷನ್ಗೆ ಹೋಗುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ. ಯಾವತ್ತಿಗೂ ರೈತರ ಪರವಾಗಿ ನಾವು ನಿಲ್ತೀವಿ.
ಈಗ ನ್ಯಾಯಾಲಯ ಆದೇಶ ಆಗಿದೆ.
ಇನ್ನೂ ಇರ್ತೀವಿ. ಕಳೆದ ವರ್ಷ ಮಾವು ವಿಮೆ ಬೆಳೆಯನ್ನ ರೈತರಿಗೆ ಅನ್ಯಾಯ ಮಾಡಿದ ಕಂಪನಿ ವಿರುದ್ಧವಾಗಿ ಭೂಮಾಪನ ಇಲಾಖೆ ಎಲ್ಲ ನಮ್ಮ ಜಿಲ್ಲೆ ಜಿಲ್ಲಾಧಿಕಾರಿ ಮುಖಾಂತರ ಇಲ್ಲೇ ಒಂದು ಹೋರಾಟ ಮಾಡಿ ನಾವು ಜಿಲ್ಲಾಧಿಕಾರಿ ಇಲ್ಲೇ ಕರೆಸ್ಬಿಟ್ಟು ಎಲ್ಲ ದಾಖಲೆ ಸಮೇತ ಜಿಲ್ಲಾಧಿಕಾರಿ ಮನವಿ ಕೊಟ್ಟರು, ಅಂಕಿ ಅಂಶ ಸಮೇತ ಕೊಟ್ಟರು.
ಇವತ್ತು ಮಾಡ್ತೀವಿ.
ನಾವು ರೈತರಿಗೆ ಅನ್ಯಾಯ ಆಗಿದೆ, ಇವತ್ತು ಕಂಪನಿಯವರು ಮೋಸ ಮಾಡಿದ್ರಂತ ನಮ್ಮನ್ನ ಜಿಲ್ಲಾಧಿಕಾರಿ ಇಲ್ಲೇ ಬಂದಿದ್ರು. ಎಲ್ಲ ಒಗ್ಗಟ್ಟಿಂದ ಮಾತಾಡಿ ರೈತರಿಗೆ ಬೆಳೆ ಕೊಡೋದ್ರಲ್ಲಿ ನಾವು ಯಶಸ್ವಿ ಆಗಿದ್ದೇವೆ. ಇದೇ ನಮ್ಮ ಮಿತ್ರರು ಎಲ್ಲಾದ್ರೂ ಒಂದು ರೈತರ ಪರವಾಗಿ ಹೋರಾಟ ಮಾಡಿ ರೈತರಿಗೆ ಸಹಾಯ ಮಾಡ್ತಾರಾ? ಒಂದು ಇತಿಹಾಸ ಇದೆಯಾ?
3ನೇ ತಾರೀಕಿಂದ ಬರ್ತಾ ಇದೆ.
ಇವತ್ತು ಮಾತಾಡಿದ್ರೆ ನಾವು ಅರಗತ್ನ ಮಾಡ್ತೀವಿ, ಹೋರಾಟ ಮಾಡ್ತೀವಿ ಅಂತ. ಎಲ್ಲಿ ಕೋಟಿಗಳು ಅವ್ಯವಹಾರ ಆಗಿದೆ ಅಂತ ಹೇಳ್ತಾರಲ್ಲ, ಅಲ್ಲಿ ಕೋಟಿ ಅಂದ್ರೆ ಆ ಕೋಟಿ ಅಂತ ಕೋಟಿ. ಇವ್ರು ಸುಮ್ಮನೆ ಬ್ಯಾಂಕಿನಲ್ಲಿ ಏನೋ ಇದೆ ಅಂದ್ಕೊಂಡು ಮಾತಾಡ್ತಾ ಇದಾರೆ. ಇವೆಲ್ಲ ತೇಜವಂತ ಮಾಡಬಾರ್ದು. ಒಬ್ಬ ರೈತರಿಗೆ ಸಾಲ ಕೊಡೋ ಬ್ಯಾಂಕಿನ ಅವ್ರು ತಪ್ಪನ್ನು ಮಾಡಿದಾಗ ನಾವು ಅಂತ ತೊಂದರೆ ಆಗುತ್ತೆ ಇವತ್ತು. ಯಾವತ್ತಾಗ್ಲಿ ಈ ತರ ಮಾಡಬಾರ್ದು. ಅವತ್ತು
ಅರಣ್ಯ ಒತ್ತುವರಿಗೆ ಹೋದಾಗ ರೈತರ ಬೆಳೆಗಳು ನಷ್ಟವಾದಾಗ ನಾವು ಸಹ ಆ ಬೆಳೆಗಳಿಗೆ ಹತ್ರ ಹೋಗಿ ಪರಿಶೀಲನೆ ಮಾಡಿ ಈ ರೈತರಿಗೆ ಭೂಮಿ ಉಳಿಸಬೇಕು ಅನ್ನೋದ್ರಿಂದ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ವಿ. ಆವತ್ತು ಸುಮಾರು ಹೇಳ್ಕೊಂಡವರು ಕೇಸುಗಳು ಸಹ ಮಾಡಿದ್ರು. ಆದರೂ ಸಹ ಲೆಕ್ಕವಿಲ್ಲದೆ ನಾವು ರೈತರ ಪರ ಹೋರಾಟ ಮಾಡ್ತಾ ಇದ್ರೆ ಈಗ ನಮ್ಮ ಬೇರೆ ಸಂಘಟನೆಯವರು ಈಗ ಬೇರೆ ವಿಚಾರದಲ್ಲಿ ಅವರು ನಾವು ಒತ್ತುವರಿಯನ್ನು ಇದು ಮಾಡಬೇಕು ಅಂತೇಳಿ ನಾವು ಒಂದು ಸ್ಟ್ರೈಕ್ ಮಾಡ್ತೀವಿ ಅದು ಅಂತ ಬೇರೆ ವಿಚಾರಗಳೆಲ್ಲ ಹೇಳ್ತಾ ಇದ್ದಾರೆ. ಅದು ಸರಿ ಇಲ್ಲ. ರೈತ ಸಂಘ ಅಂದರೆ ರೈತ ಪರವಾಗಿ ಕೆಲಸ ಮಾಡಬೇಕು, ರೈತರ ಹಿತದೃಷ್ಟಿಯಿಂದ ನಾವು ಕೆಲಸ ಮಾಡಬೇಕು. ನಾವು ಯಾರೋ ಮೆಚ್ಚುಗೋಕ್ಕೋಸ್ಕರ ಯಾರೋ ಹಿಂಬಾಲಕರಾಗಿ ಕೆಲಸ ಮಾಡೋದು ಸರಿಯಲ್ಲ. ದಯವಿಟ್ಟು ನಮ್ಮ ಸಹೋದರರು ತಿಳ್ಕೋಬೇಕು. ನಾವು ಈ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಉಗ್ರವಾದ ಹೋರಾಟವನ್ನು ಮಾಡಿ ಮುಂದೆ ರೈತ ಪರ ಹೋರಾಟಗಳನ್ನು ತೆಗೆದುಕೊಂಡು ಮುಂದೆ ತಾಲೂಕು ಕಚೇರಿಯ ಮುಂದೆ ಒಂದು ಬೃಹದಾಕಾರವಾದ ಹೋರಾಟವನ್ನು ರೂಪಿಸೋದಕ್ಕೆ ಈಗಾಗಲೇ ಸಿದ್ಧತೆ ಮಾಡಿಕೊಂಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ಕೋಡಿಹಳ್ಳಿ ಚಂದ್ರಶೇಖರ್ ನೇತೃತ್ವದಲ್ಲಿ ವಿಧಾನಸಭೆ ಅಧಿವೇಶನ ಮುಗಿದ ಮೇಲೆ ನಮ್ಮ ತಾಲೂಕಿನಲ್ಲಿ ಬೃಹದಾಕಾರವಾದ ಹೋರಾಟವನ್ನು ತೆಗೆದುಕೊಂಡು ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ನಾವು ಸರ್ಕಾರಕ್ಕೆ ಒತ್ತಾಯಿಸಿ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡೋದಕ್ಕೆ ನಾವು ರೂಪುರೇಷೆಗಳನ್ನು ಈಗಾಗಲೇ ಸಿದ್ಧಪಡಿಸಿಕೊಂಡು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ.